ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಗುರುಗಳ ಪುಣ್ಯಾರಾಧನೆ. ಹಾವೇರಿ ಜಿಲ್ಲೆ ಕರ್ಜಗಿಯ ಭವನ್ ಮಠದ ಯೋಗಿಶ್ರೀ ರಾಮನಾಥ್ ಮಹಾರಾಜರ 41ನೇ ದಿನದ ಪುಣ್ಯಾರಾಧನೆಯನ್ನು ಮಂಗಳವಾರ ಮಠದಲ್ಲಿ ಭಯಭಕ್ತಿಯಿಂದ ಆಚರಿಸಲಾಯಿತು. ಬೆಳಗ್ಗೆಯಿಂದಲೇ ಮಠದ ನೂತನ ಪೀಠಾಧ್ಯಕ್ಷರಾದ ಧೋನಿನಾಥ್ ಮಹಾರಾಜರ ಮಾರ್ಗದರ್ಶನದಲ್ಲಿ ಆರಂಭವಾದ ಪೂಜಾ ವಿಧಿವಿಧಾನಗಳಲ್ಲಿ ನಾಥಪಂಥಿ, ಭಾವಸಾರ, ಮಾರ್ವಾಡಿ ಸೇರಿದಂತೆ ಇತರೆ ಸಮಾಜಗಳ ನೂರಾರು ಭಕ್ತರು ಭಾಗವಹಿಸಿದ್ದರು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಲೋಕಿಮಠದ ಶಿವಯೋಗಿ ಮಂಗಳನಾಥ್ಜಿ, ಸಿದ್ಧ ಹಂಡಿಬಡಿಂಗನಾಥ್ ಮಠದ ಮೌನನಾಥಜಿ, ಬಾಲೇವಾಡಿ ಮಠದ ಶ್ರೀ ಪೀರ್ನಾಥ್ ಸಿಂಗನಾಥಜಿ, ಕಿರೋಳ ಮಠದ ಶ್ರೀ ಪೀರ್ನಾಥ್ ಮಂಗಳನಾಥಜಿ, ಯಲ್ಲಮ್ಮನ ಮಠದ ಶ್ರೀ ಪೀರ್ನಾಥ್ ಶಿವನಾಥಜಿ, ಚಂದ್ರಗುತ್ತಿಯ ಶ್ರೀ ಪೀರ್ನಾಥ್ ಸುಖದೇವನಾಥಜಿ, ನೂಕಾಪುರ ಮಠದ ಶ್ರೀ ಯೋಗಿ ರಾಮನಾಥಜಿ, ಪಾರುಂಡ ಮಠದ ಶ್ರೀ ಯೋಗಿ ಅಜಯ್ನಾಥಜಿ, ಭಕ್ತಿ ಶಿರಾಳ್ ಮಠದ ಶ್ರೀ ಪೀರ್ ಪಾರಿಶ್ನಾಥಜಿ, ಡೊಂಗರಗಾಂವ್ ಮಠದ ಶ್ರೀ ಯೋಗಿ ಭಯಂಕರನಾಥಜಿ ಮಹಾರಾಜರು ಮಠಕ್ಕೆ ಬಂದಿದ್ದ ಭಕ್ತರಿಗೆ ಧಾರ್ಮಿಕ ಮಾರ್ಗದಲ್ಲಿ ನಡೆಯುವಂತೆ ಕರೆ ನೀಡಿದರು. ಆಗಮಿಸಿದ್ದ ಭಕ್ತರಿಗೆ ಅನ್ನಪ್ರಸಾದದ ವಿತರಣೆ ಜರುಗಿತು. ವರದಿ ನಾಗರಾಜ್ ಹಣಗಿ, Prajadwanilxr.
ಪೂಜಾಮೂಲಂ ಗುರುಪದಂ ಮಂತ್ರಮೂಲಂ ಗುರುವಾಕ್ಯ ಮೋಕ್ಷಮೂಲಂ ಗುರುಕೃಪಾ. ಮಂತ್ರ ಸತ್ಯಂ ಪೂಜಾ ಸತ್ಯಂ ಸತ್ಯಂ ದೇವೋ ನಿರಂಜನಂ ಗುರುವಾಕ್ಯ ಸದಾ ಸತ್ಯಂ ಏಕಂ ಏವಂ ಪರಂಪರಾ. ತುಮೇಹು ಮಾತಾ ಪಿತಾ ತುಮೇಹು ತುಮೇಹು ಬಂಧು ಸಖಾ ತುಮೇಹು. ಆಕಾಶಂ ತಾರಕಾಲಿಂಗಂ ಪಾತಾಳಪತಿಕೇಶ್ವರಂ ಮೃತ್ಯುಲೇಕಂ ಮಹಾಕಾಲಂ ಸರ್ವಲಿಂಗಂ ನಮೋಸ್ತುತೆ. ಜೈ ದಿಗಂಬರಾಯ ನಮೋ ಶಿವಾಯಶ್ಚ ನಮೋ ಶಿವಾಯ. ಗೋರಕ್ಷ ಬಾಲ್ಯಂ ಗುರುಶಿಷ್ಯ ಬಾಲ್ಯಂ ಶೇಷಾಯಿಮಾಲಂ ಶಶಿಕಂಠಬಾಲಂ ಕಾಲಸ್ಯ ಕಾಲಂ ಜನ್ಮಜಾಲಂ ವಂದೇ ಜನಾರ್ದನ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭವಂ ಭವಾನಿ ಸಹಿತಂ ನಮಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.